ಕೆಲವು ಹೊರಗಡೆ ನೋಡೋರಿಗೆ ಏನು ಅನ್ಸುತ್ತೆ ಅಂದ್ರೆ, ಇದೇನಪ್ಪ Scripted? ಯಾಕಂದ್ರೆ ಪ್ರತಿ ಸೀಸನಾಗೂ ಲವ್ ನಡೀತೈತಿ, ಪ್ರತಿ ಸೀಸನಾಗೂ ಜಗಳ ನಡೀತೈತಿ. ಹೆಂಗೆ ಸರ್ ಇದು?
ಇಲ್ಲ ನೋಡ್ರಿ, ಒಂದು TV serial ಅಂತ ಕೊರಿ, ನೀವು TV serial ನೋಡ್ತೀರಿ, ಅತ್ತಿ ಸೊಸೆ ಮಾವ ಹೊರಗಿನಕ್ಕಿ, ಇದಕ್ಕೆ ಸ್ಕ್ರಿಪ್ಟ್ ಬರಿಬೋದು.
ಹ್ಮ್ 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 ಹ್ಮ್
ಒಬ್ಬ ಡೈರೆಕ್ಟರ್ ಹೇಳ್ತಾನೆ, ಅತ್ತಿ ಸೊಸೆ ನೀವು ಜಗಳಾಡಬೇಕು, ಅಕ್ಕೇನೋ ಕೆಲಸ ಮಾಡೋಂಗಿಲ್ಲ, ಗುಡಿಗೆ ಹೋಗ್ತಾಳೆ, ತಿರುಗಿ ಬೀಳ್ತಾಳೆ, ಒಂದು ಕತಿ.
ಹೌದು. ಹ್ಮ್ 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 ಹ್ಮ್
ಮನ್ಯಾಗಿನ ಹೆಣ್ಮಕ್ಳಿಗೆ ಏನಾಗ್ತದೆ ಅಂತ ನಾಳೆ ಹೇಳ್ತಾರೆ ಸೀರಿಯಲ್ ಒಳಗೆ.
ಹ್ಮ್
ಆಕೆ ಅತ್ತಿ ವಿಷ ಹಾಕ್ಯಾಳ ಅಥವಾ ಮನೆ ಬಿಟ್ಟು ಹೊಂಟಾಳ, ಸೀರಿಯಲ್ ಕತಿ ಹೇಳ್ತಾಳೆ ಆಕಿ.
<laughs> ಹಾಂ
ಯಾಕಂದ್ರೆ ಅದು ಒಂದು ಡೈರೆಕ್ಟರ್ ಪರಿಕಲ್ಪನೆ, ಡೈರೆಕ್ಟರ್ದು ಮೈಂಡ್.
ಹಾಂ ಹಾಂ
ಸ್ಕ್ರಿಪ್ಟ್ ಕೊಟ್ಟಿರ್ತಾನೆ, ಹೇಳ್ತಾನೆ. 17 ಮಂದಿಗೆ ನೀವು ಸ್ಕ್ರಿಪ್ಟ್ ಬರ್ಕೊಳಕ್ಕಾಕತ್ತೇನ್ರಿ?
ಆಗಂಗಿಲ್ಲ.
That is what is reality show.
ಹಾಂ. ಹ್ಮ್ ಹ್ಮ್
ಅವ್ರಂದಾಗ ಇವ್ರೇನೋ ಅಂತಾರೆ, ಇವ್ರಂದಾಗ ಏನೋ ಅಂತಾರೆ, ಅಲ್ಲೇನೋ ಗಲಾಟೆ ಆಗತ್ತೆ, ಅಲ್ಲೇನೋ ಒಂದು ನಡೆದಿರ್ತದೆ, ಹಿಂದೇನೋ ನಡೀತಿರ್ತದೆ.
ಹ್ಮ್ ಹ್ಮ್
It's not possible.
hmm Hmm
So it is ಪ್ರಮಾಣ ಮಾಡಿ ಹೇಳ್ತೇನೆ ನೋಡ್ರಿ,
ಹ್ಮ್
2 ಸಲ ಬಿಗ್ ಬಾಸ್ಗೆ ಹೋಗಿ ಬಂದೇನೆ, 100 100 ದಿವಸ ಇದ್ದು ಬಂದೇನೆ, ಪ್ರಮಾಣ ಮಾಡಿ ಹೇಳ್ತೀನಿ, ಅದು Scripted ಅಲ್ಲ.
ಹ್ಮ್ ಅದಕ್ಕ ಮತ್ತೆ ನಿಮಗೆ ಕೇಳಾಕ. ಹಾಂ ಹಾಂ Scripted ಅಲ್ಲ.
ನನ್ನ ಆರಾಧ್ಯ ದೇವ ಶಿವನ ಮೇಲೆ ಆಣಿ ಮಾಡಿ ಹೇಳ್ತೀನಿ ರೀ, ಅದು Scripted ಅಲ್ಲ.
ಹಾಂ ಹಾಂ ಊಟ ಗೀಟ ಕೊಡು.
ಯಾರೇ Scripted ಅಂತ ಹೇಳಿದ್ರೆ ಅವ್ರಿಗೆ ಅಲ್ಲಿ ನರಕದೊಳಗೆ ಎಣ್ಣೆಯೊಳಗೆ ಕರಿತಾರಲ್ಲ, ಸುಳ್ಳು ಹೇಳೋಣ ಅಂತೇಳಿ ಅಲ್ಲಿ ಕರೆ.
ಹಾಂ ಹಾಂ ಹಾಂ. <laughs>